Hi friends, welcome back to my YouTube channel Lishu Media Kannada. ಇವತ್ತು ಫ್ರೈಡೇ ಮಾರ್ನಿಂಗಿಂದ ನಾನು ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಬೆಳಗಿನ ಬ್ರೇಕ್ಫಾಸ್ಟಿಗೆ ನಾನು ಪುರಿ ಉಪ್ಪಿಟ್ಟನ್ನು ಮಾಡಿದ್ದೆ. ಸೊ ನಾನು ಫಸ್ಟ್ ಟೈಮ್ ಪುರಿ ಉಪ್ಪಿಟ್ಟು ಮಾಡ್ತಾ ಇರೋಂಥದ್ದು. ಸೊ ಅಷ್ಟು ಯಾರು ಇಷ್ಟಪಟ್ಟು ತಿನ್ನೋದಿಲ್ಲ ಅಂತ ಹೇಳ್ಬಿಟ್ಟು ಹೆಚ್ಚಾಗಿ ಏನು ಮಾಡ್ತಾ ಇರಲಿಲ್ಲ. ಸೊ ಇವತ್ತು ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ ಅಂತ ಇಷ್ಟಪಟ್ಟು ತಿಂದರು. ಇನ್ನೊಂದು ಏನಂತ ಹೇಳಿದ್ರೆ, ನನ್ನ ಮಗಳಿಗೆ ನಾನು ಈ ಥರ ಏನಾದರೂ ವೆರೈಟಿ ಮಾಡಿದ್ರೆ ಅವಳಿಗೆ ಅಂತ ಎಕ್ಸ್ಟ್ರಾ ಬೇರೆ ತಿಂಡಿನ ಮಾಡಬೇಕಿತ್ತು. ಸೊ ಹಂಗಾಗಿ ಅವಳಿಗೋಸ್ಕರ ಬೇರೆದು ಇನ್ನೊಂದು ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಇಂಥದ್ದೆಲ್ಲದನ್ನು ಕೂಡ ಮಾಡ್ತಾ ಇರಲಿಲ್ಲ. ಅವಳು ಆಲ್ಮೋಸ್ಟ್ ರೊಟ್ಟಿ, ಚಪಾತಿ, ದೋಸೆ ಇಂಥದ್ದಷ್ಟೇ ಅವಳು ಇಷ್ಟಪಡೋದು. ಸೊ ಹೊಸ ವೆರೈಟಿ ಫುಡ್ ಅವಳು ಅಷ್ಟೊಂದು ಇಷ್ಟಪಡಲ್ಲ. ಇನ್ನು ಮುಂದಿನ ವಾರದಿಂದ ಅವಳು ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ಸೊ ಒಂದೇ ಥರದ್ದೆಲ್ಲ ನಾವು ಕೊಟ್ಟು ಕಳ್ಸೋಕ್ಕಾಗಲ್ಲ, ವೆರೈಟಿ ವೆರೈಟಿ ಫುಡ್ಡೆಲ್ಲ ಕೊಟ್ಟು ಕಳಿಸ್ತಾ ಇರಬೇಕು. ಸೊ ಹಂಗಾಗಿ ಇವಾಗ ಅವಳಿಗೆ ಇದೆಲ್ಲದನ್ನು ಕೂಡ ತಿನ್ನಿಸೋದು ಅಭ್ಯಾಸ ಮಾಡ್ತಾಯಿದ್ದೀನಿ. ಸೊ ಅವಳು ಕೂಡ ತಿಂದು, ಹಂಗಾಗಿ ಇನ್ನು ಸ್ಕೂಲಿಗೆ ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸ್ಬೋದು ಈ ರೀತಿಯಾಗಿ ತಿಂಡಿನೆಲ್ಲ ಅಂತ ಹೇಳ್ಬಿಟ್ಟು ಈಗ ಅವಳಿಗೆ ಸ್ವಲ್ಪ ಸ್ವಲ್ಪ ಎಲ್ಲದನ್ನು ಕೂಡ ತಿನ್ನಿಸ್ತಾ ಇದ್ದೀನಿ. ಸೊ ಇನ್ನು ಮಧ್ಯಾಹ್ನ ನಾನು ಕೂಡ ಫ್ರೆಶ್ ಆಗಿ, ಇವಾಗ ಅಷ್ಟು ಬಿಸಿಲಿಲ್ಲ, ಮೋಡ ಥರನೇ ಇದೆ. ಸೊ ಆದ್ರೂ ಕೂಡ ಸೆಕೆ ಮಾತ್ರ ಸ್ವಲ್ಪನೂ ಕೂಡ ಕಡಿಮೆ ಆಗಿಲ್ಲ ಅಂತಲೇ ಹೇಳ್ಬೋದು. ಅದ್ರಲ್ಲಿ ನನ್ನ ಮಗಳಂತೂ ಅವಳು ಸಿಕ್ಕಾಪಟ್ಟೆ ಬೆವರ್ತಾಳೆ. ಮಕ್ಕಳು ಸಾಮಾನ್ಯವಾಗಿ ಎಲ್ಲ ಮಕ್ಕಳು ಅಷ್ಟೇ, ನನ್ನ ಮಗಳು ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ಕೂಡ ಜಾಸ್ತಿನೇ ಸೆಕೆ ಆಗುತ್ತೆ. ಸೊ ದೊಡ್ಡೋರಿಗೆ ಹೋಲಿಸ್ಕೊಂಡ್ರೆ ಮಕ್ಳಿಗೆ ತುಂಬಾ ಸೆಕೆ ಆಗುತ್ತೆ. ಸೊ ಹಂಗಾಗಿ ತುಂಬಾ ಸೆಕೆ ಅಂತಲೇ ಹೇಳ್ಬೋದು. ಸೊ ಮಧ್ಯಾಹ್ನ ಎಲ್ಲ ಫುಲ್ಲು ಮೋಡ ಥರ ಇರುತ್ತೆ. ಸೊ ಈವ್ನಿಂಗ್ ಅಂದರೆ ಸಂಜೆ ರಾತ್ರಿ ಮಳೆ ಬರುತ್ತೆ ತುಂಬಾ. ಹಾಸನಲ್ಲೂ ಕೂಡ ಒಂದು ವಾರ 15 ದಿನದನೂ ಕೂಡ ತುಂಬಾ ಮೋಡ ಆಗಿದೆ ಮತ್ತು ನೈಟು ತುಂಬಾ ಚೆನ್ನಾಗಿ ಮಳೆ ಬರ್ತಾಯಿದೆ. ಸೊ ಮಳೆ ಬರಬೇಕು ಚೆನ್ನಾಗಿ, ತುಂಬಾ ಅಂದರೆ ಎಲ್ಲರಿಗೂ ಕೂಡ ತುಂಬಾ ಒಳ್ಳೆಯದು ಮಳೆ ಬಂದರೆ. ಸೊ ಹಂಗಾಗಿ ಚೆನ್ನಾಗಿ ಮಾತ್ರ ಮಳೆ ಬರ್ತದೆ ಎಲ್ಲ ಕಡೆಯೂ ಕೂಡ. ಹಾಗೆಯೇ ಇನ್ನು ನಾನು ಮಧ್ಯಾಹ್ನಕ್ಕೆ ಸ್ವಲ್ಪ ದಂಟು ಮತ್ತು ಪಾಲಕ್ಕು ಹಾಗೆಯೇ ಆಲೂಗಡ್ಡೆ ಇತ್ತು. ಸೊ ಹಂಗಾಗಿ ಒಂದು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬೇಳೆ ಜೊತೆಗೆ ನಾನು ಹೆಸರು ಕಾಳು ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಹೆಸರು ಕಾಳು ಹಾಕಿದರೆ ಏನಂತ ಹೇಳಿದ್ರೆ ಸಾಂಬಾರು ಕೂಡ ಗಟ್ಟಿಯಾಗುತ್ತೆ ಮತ್ತು ಸ್ವಲ್ಪ ಜಾಸ್ತಿನೂ ಕೂಡ ನಾವು ಮಾಡ್ಕೊಬೋದು. ಬೇಳೆ ಒಂದನ್ನೇ ಹಾಕೋ ಬದಲು ಹೆಸರು ಕಾಳು ಮತ್ತು ಕಡಲೆಕಾಳು ಈ ರೀತಿಯಾಗಿ ಅದ್ರ ಜೊತೆಗೆ ಹಾಕ್ಕೊಂಡ್ರೆ ಆ ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಎಲ್ಲ ಕಾಳುಗಳನ್ನು ಕೂಡ ಮಿಕ್ಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿತ್ತು. ಇವಾಗ ಖಾರಕ್ಕೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಸಾಂಬಾರು ಅಲ್ವಾ, ಬೇಗ ರೆಡಿ ಆಗೋಗ್ಬಿಡುತ್ತೆ. ಉಪ್ಸಾರಾದರೆ ಸ್ವಲ್ಪ ತಡ ಆಗೋಗುತ್ತೆ, ಲೇಟಾಗೋಗ್ಬಿಡುತ್ತೆ. ಇನ್ನು ಒಂದು ಸಾಂಬಾರು ಅಂದರೆ ಅದ್ರ ಜೊತೆಗೆ ಸೊಪ್ಪು ಹಾಕಬೇಕು. ಯಾವುದೇ ತರಕಾರಿ ಹಾಕಿದ್ರು ಒಂದೆರಡು ಕಟ್ಟು ಸೊಪ್ಪು ಹಾಕ್ಬಿಟ್ರೆ ಆ ಸಾಂಬಾರು ಟೇಸ್ಟೇ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸಾಂಬಾರು ಕೂಡ ರೆಡಿ ಆಯಿತು.
ಆಲ್ರೆಡಿ ಸಂಜೆ ಆಗಿತ್ತು. ನನ್ನ ಮಗಳಿಗೆ ಒಂದು ಲೋಟ ಹಾಲನ್ನ ಕೊಡ್ತಾಯಿದ್ದೀನಿ. ಸೊ ಅವಳಿಗೆ ಬೆಳಗ್ಗೆ ಒಂದು ಲೋಟ, ಸಂಜೆ ಒಂದು ಲೋಟ ಕೊಡ್ತೀನಿ ಹಾಲನ್ನ. ಇವಾಗ ಸಂಜೆ 7 ಗಂಟೆ ಆಗಿದೆ. ಹಾಸನಲ್ಲಿ ತುಂಬಾ ಮಳೆ ಬರ್ತಾಯಿತ್ತು. ಸೊ ಕರೆಕ್ಟಾಗಿ ಇಷ್ಟು ಗಂಟೆಗೆ ಬಂದುಬಿಡುತ್ತೆ ಮಳೆ. ಕೆಲವೊಂದೊಂದು ಟೈಮ್ ಮಧ್ಯರಾತ್ರಿ 3 ಗಂಟೆ 4 ಗಂಟೆ ಆ ರೀತಿಯಾಗಿ ಬರುತ್ತೆ. ಇಲ್ಲ ಅಂತಂದರೆ ಈ ರೀತಿಯಾಗಿ ಒಂದು 6 ಗಂಟೆ 7 ಗಂಟೆಗೆ ಶುರುವಾಗುತ್ತೆ. ಸೊ ತುಂಬ ಚೆನ್ನಾಗಿ ಜೋರಾಗೆ ಬರ್ತದೆ. ಅದಾದಮೇಲೆ ಸ್ವಲ್ಪ ಸೋನೆ ಸೋನೆ ಥರ ಬರುತ್ತೆ. ಸೊ ನನ್ನ ಮಗಳು ಮಳೆ ನೋಡ್ತೀನಿ ಅಂತ ಹೇಳ್ಬಿಟ್ಟು ಬಂದುಬಿಟ್ಟು, ಸೊ ಮಿಂಚು ಗುಡುಗು ಬರ್ತಿದ್ದಂಗೆ ಅವಳು ಹೆದ್ರುಕೊಂಡು ಒಳಗಡೆ ಬಂದುಬಿಟ್ಲು. ಸ್ವಲ್ಪ ಹೆದ್ರುಕೊಂತಾಳೆ ಅದು ಸೌಂಡೆಲ್ಲ ಕೇಳೋದಕ್ಕೆ ಅವಳು. ಇವಾಗ ಮಳೆಗೆ ಒಂದು ಲೋಟ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಸೊ ನಾನು ಒಂದು ಲೋಟ ಕಾಫಿನ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಟೈಮ್ ನಾನು ಅಷ್ಟು ಅಂದರೆ ಇವಾಗ ಸ್ವಲ್ಪ ಕಂಟ್ರೋಲ್ ಮಾಡ್ತಿದ್ದೀನಿ, ಕಾಫಿ ಜಾಸ್ತಿ ಕುಡಿಬಾರ್ದು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಇನ್ನು ಸಂಜೆ ಮಳೆ ಎಲ್ಲ ಬರ್ತಾ ಇರ್ತಲ್ಲ, ಸೊ ಕಾಫಿ ಕುಡಿಬೇಕು ಅಂತ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಸಂಜೆ ಒನ್ ಟೈಮ್ ಕಾಫಿ ಕುಡಿಯೋದನ್ನ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಇನ್ನು ಬೆಳಗ್ಗೆ ನಾನು ಕೂಡ ಒಂದು ಲೋಟ ಹಾಲನ್ನ ಕುಡಿತೀನಿ. ಸೊ ಎರಡು ಟೈಮು ಕುಡಿದ್ರೆ ಏನಂತ ಹೇಳಿದ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆದಂಗೆ ಆಗಿಬಿಡುತ್ತೆ. ಸೊ ಅತಿಯಾಗಿ ಜಾಸ್ತಿ ಕಾಫಿನೂ ಕೂಡ ಕುಡಿಬಾರ್ದು. ಹಂಗಾಗಿ ಇವಾಗ ನಾನು ಒಂದು ಟೈಮಿಗೆ ಕಾಫಿಗೆ ಬಂದಿದ್ದೀನಿ. ಅದಾದ ನಂತರ ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನು ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಂದು ಕೆಲವೊಂದು ಲೆಹಂಗಾಗಳನ್ನ ನಾನು ಯೂಸ್ ಮಾಡ್ದಲೇ ಹಾಗೇ ಇಟ್ಟಿದ್ದೆ. ಕೆಲವೊಂದು ಸರ್ತಿ ತೊಗೊಳ್ಳುವಾಗ ತುಂಬ ಇಷ್ಟಪಟ್ಟು ತೊಗೊತೀವಿ, ಅದಾದ ನಂತರ ಹಾಕೊಳ್ಳೋದಕ್ಕೂ ಕೂಡ ಇಷ್ಟ ಆಗಲ್ಲ ಅಷ್ಟು. ಅಂದರೆ ಇತ್ತೀಚೆಗೆ ನಾನು ಅಷ್ಟು ಹೆವಿ ಡ್ರೆಸ್ ಅದೇನೋ ಕೂಡ ಹಾಕೊಳ್ಳೋಕೆ ಅಷ್ಟು ಇಷ್ಟಪಡಲ್ಲ. ಯಾಕೆಂದರೆ ಮಕ್ಕಳನ್ನೆಲ್ಲ ಎತ್ಕೊಂಡು ಮಾಡಿಕೊಂಡು ಈ ಥರ ಎಲ್ಲ ಮ್ಯಾನೇಜ್ ಮಾಡೋದಕ್ಕೆ ಅಷ್ಟು ಕಷ್ಟ ಅಂತ ಅನಿಸುತ್ತೆ. ಸೊ ಹಂಗಾಗಿ ಹಾಗೆಯೇ ಬ್ಯಾಗೊಳಗೆ ಎತ್ತಿಟ್ಟಿದ್ರೆ ಸ್ವಲ್ಪ ಅದು ಮುಗ್ಗು ಸ್ಮೆಲ್ ಬರ್ತಿರುತ್ತೆ ಬಟ್ಟೆ. ಸೊ ಹಂಗಾಗಿ ಇವಾಗ ಎಲ್ಲ ಒಂದು ಎರಡೆರಡೇ ಲೆಹಂಗಾಗಳೆಲ್ಲದನ್ನು ಕೂಡ ವಾಶ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ, ಏನಾದರೂ ಫಂಕ್ಷನ್ ಇದ್ದಾಗ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು.
ಹಾಗೆ ಇವತ್ತು ನನ್ನ ಮಗಳಿಗೆ ಫೋಟೋಶೂಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು, ಅವಳು ಹುಟ್ಟಿದಾಗಿಂದ ಇದುವರೆಗೂ ಕೂಡ ಅವಳಿಗೆ ಒಂದ್ಸಲನೂ ಕೂಡ ಫೋಟೋಶೂಟ್ ಅಂತ ಏನೂ ಮಾಡಿಸಿರ್ಲಿಲ್ಲ. ಸೊ ಹಂಗಾಗಿ ಇವಾಗ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಮನೆ ಹತ್ರ ಇರುವಂತಹ ಪಾರ್ಕಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ.
ಇವಾಗಲೇ ಆ ಟೈಮ್ 4:30 ಆಗಿತ್ತು. ನಾನು ಊಟ ಎಲ್ಲ ಮುಗಿಸ್ಕೊಂಡು ಪಾಪುಗೂ ಊಟ ಮಾಡಿಸಿ, ಸೊ ಇವಾಗ ಫಸ್ಟ್ ಈ ಡ್ರೆಸ್ಸಲ್ಲಿ ಹಾಕಿದ್ದೀನಿ, ಈ ಡ್ರೆಸ್ಸಲ್ಲಿ ತೆಗ್ಸೋಣ ಅಂತ ಹೇಳ್ಬಿಟ್ಟು. ಹಾಗೆ ಇನ್ನೊಂದೆರಡು ಜೊತೆ ಡ್ರೆಸ್ನು ಕೂಡ ಎತ್ತಿಟ್ಕೊಂಡಿದ್ದೆ, ಫೋಟೋ ತೆಗ್ಸೋಣ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಟೈಮ್ ಸಾಕಾಗಲೇ ಇಲ್ಲ. ನಾವು ರೆಡಿಯಾಗಿ ಹೊರಡೋಷ್ಟರೊಳಗೆ ಆಗಲೇ 4:30 ಆಗಿತ್ತು. ಸೊ ಮೋಡನೂ ಕೂಡ ಆಗಿತ್ತು. ಇನ್ನೇನು ಇವಾಗ ಸಂಜೆ ಟೈಮ್ ಮಳೆ ಬರ್ತಿತ್ತಲ್ವ, ಮಳೆ ಬರೋ ಥರ ಆಗಿತ್ತು ಮೋಡ. ಸೊ ಹಂಗಾಗಿ ಅಷ್ಟು ಚೆನ್ನಾಗಿ ಫೋಟೋನೂ ಕೂಡ ಬರೋದಿಲ್ಲ. ಸೊ ಹಂಗಾಗಿ ಅವಳಿಗೆ 4:30ಯಿಂದ 6 ಗಂಟೆ ತನಕನೂ ಹಿಂಗೆ ಹಿಂಗೆ ನಿಂತ್ಕೊ ಹಂಗೆ ನಿಂತ್ಕೊ ಅಂತ ಹೇಳೋಷ್ಟರೊಳಗೆ ನಮಗೆ ಎನರ್ಜಿ ಹೋಗ್ಬಿಡ್ತು. ಸೊ ಅವಳು ಅಷ್ಟು ಪಾಪ ಅಷ್ಟು ಇಂಟ್ರೆಸ್ಟೇ ತೋರಿಸ್ತಾ ಇರಲಿಲ್ಲ, ಅದಕ್ಕೂ ಕೂಡ ಬೇಜಾರಂತ ಅನ್ನಿಸ್ಬಿಡ್ತು. ಸೊ ಹಂಗಾಗಿ ಇನ್ನೊಂದು ದಿನ ಇನ್ನೊಂದೆರಡು ಜೊತೆ ಡ್ರೆಸ್ ಹಾಕ್ಬಿಟ್ಟು ತೆಗ್ಸಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಮನೆಗೆ ಕರ್ಕೊಂಬಂದ್ಬಿಟ್ವಿ. ಪಾಪ ಅವಕ್ಕೂ ಕೂಡ ಹಿಂಸೆ ಮಾಡೋದಕ್ಕೆ ಹೋಗಬಾರ್ದು. ಸೊ ಏನಕ್ಕಪ್ಪ ಇಷ್ಟೊಂದು ಹಿಂಸೆ ಮಾಡ್ತಾರೆ ಅಂತ ಅಂತ ಅಂದ್ಕೊಂಡ್ಬಿಡ್ತವೆ. ಸ್ಟಾರ್ಟಿಂಗ್ ಮತ್ತು ತುಂಬಾ ಚೆನ್ನಾಗಿ ಪೋಸ್ ಕೊಡ್ತು ಮಾತ್ರ. ಸೊ ಹಿಂಗೆ ನಿಂತ್ಕೊ ಹಂಗೆ ನಿಂತ್ಕೊ ಜೀಪ್ ಈ ಥರ ಕೂತ್ಕೊ, ಹಂಗೆ ಹಿಂಗೆ ಅಂತ ಹೇಳ್ದಾಗೆಲ್ಲ ತುಂಬ ಚೆನ್ನಾಗಿ ಇದು ಮಾಡಿದ್ಲು. ಅದಾದ ನಂತರ ಸ್ವಲ್ಪ ಎನರ್ಜಿ ಡೌನ್ ಆಗಿಬಿಡ್ತು. ಸೊ ಮಕ್ಳಿಗಂತೂ ಜಾಸ್ತಿ ಫೋರ್ಸು ಕೂಡ ಮಾಡೋದಕ್ಕೆ ಹೋಗಬಾರ್ದು ಪಾಪ.
ಈಗಾಗಲೇ 6 ಗಂಟೆ ಆಯಿತು. ಮಳೆ ಕೂಡ ಬರ್ತಾ ಇದೆ ಇವಾಗ ಸ್ವಲ್ಪ ಸ್ವಲ್ಪ. ಸೊ ಹಂಗಾಗಿ ನನ್ನ ಮಗಳಿಗೆ ಅಷ್ಟೊಂದು ಅಂದರೆ ಸ್ಟಾರ್ಟಿಂಗ್ ಸ್ವಲ್ಪ ಇಂಟ್ರೆಸ್ಟ್ ಇದು ಮಾಡ್ತಾ ಇದ್ಲು, ಹಂಗೆ ಮಾಡು ಹಿಂಗೆ ಪೋಸ್ ಕೊಡು ಅಂತ ಅಂದಿದ್ದಕ್ಕೆ. ಆಮೇಲೆ ಹೋಗ್ತಾ ಹೋಗ್ತಾ ಅವಳಿಗೆ ಇಂಟ್ರೆಸ್ಟೇ ಹೊರ್ಟೋಯ್ತು. ಸೊ ಹಂಗಾಗಿ ಓಕೆ, ಜಾಸ್ತಿ ಫೋರ್ಸ್ ಏನು ಮಾಡೋದಕ್ಕೆ ಹೋಗಬಾರ್ದು, ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ಅಂತ ಹೇಳ್ಬಿಟ್ಟು ಕೆಲವೊಂದು ರೀಲ್ಸ್ ಹಾಗೆ ಫೋಟೋಸ್ ಎಲ್ಲದನ್ನು ಕೂಡ ತಗೊಂಡು ಈಗ ತಾನೇ ಮನೆಗೆ ಬಂದ್ವಿ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊತಾ ಇದ್ದೀನಿ. ಸೊ ಇಷ್ಟ ಆಗಿದ್ರೆ so like, share, comment and subscribe my YouTube channel ಅಂತ ಕೇಳ್ತಾ ಸೊ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ.